ಸ್ನೇಹಿತರೆ, Darshan ಅವ್ರ ಬಗ್ಗೆ ತುಂಬ ಜನ ಮಾತಾಡಿದರು, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಒಬ್ಬರೇ ಒಬ್ಬರು ಮಾತಾಡಿದರು, ಅವರು ರಮೇಶ್ ಅರವಿಂದ್ ಅವರು. ಅವರು ಮಾತಾಡಿದ್ರಲ್ಲೆಲ್ಲ ನನಗೆ ಒಂದೇ ಒಂದು ಮಾತು, ಅವರ ಒಂದು ಮಾತು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದ್ರ ಬಗ್ಗೆ ಆ್ಯಕ್ಚುಲಿ ನಾನು ಇವತ್ತು ಹೇಳಲೇಬೇಕು, ಯಾಕೆಂದರೆ ತುಂಬ ಅದೊಂದು ಕ್ಯೂರಿಯಾಸಿಟಿಯ ಮಾತು. ಎಸ್, ರಮೇಶ್ ಅರವಿಂದ್ ಅವರು ಯಾವತ್ತೂ ಕೂಡ Darshan ಅವ್ರ ಬಗ್ಗೆ ಅಂದರೆ ಇವರು ಜೈಲಿಗೆ ಹೋದ್ಮೇಲೆ ಮಾತಾಡಿರಲಿಲ್ಲ. ಈ ಬಾರಿ ಮಾತಾಡ್ತಾರೆ. ಮಾತಾಡ್ಬಿಟ್ಟು ಅವ್ರು ಹೇಳ್ತಾರೆ, Darshan ಅವರನ್ನು ನಾವು ಇವತ್ತು ಮೂರು ರೀತಿ ನೋಡ್ಬೋದು, ಮೂರು ರೀತಿಯ Darshan ಅವರು ಇದ್ದಾರೆ ಅಂತ ಅವ್ರು ಹೇಳ್ಬಿಟ್ಟು, ಆ್ಯಕ್ಚುಲಿ ನೋಡಿ, ನಿನ್ನೆಯ Darshan ಒಬ್ಬರು ಒಳ್ಳೆ ಸಿನಿಮಾಗಳು ಬಂದು ತುಂಬ ಒಳ್ಳೆ Darshan, ಒಳ್ಳೆ ಆ್ಯಕ್ಟರು ಅದೆಲ್ಲ ಹೇಳ್ತಾರೆ. ಆನಂತರ ಇನ್ನೊಬ್ಬ Darshan ಅಂತಂದರೆ ವೀಕೆಂಡ್ ವಿತ್ ರಮೇಶ್ ಬಂದಿದ್ರು, ಅವರು ಕೂಡ ಒಳ್ಳೆ Darshan ಅವರು ಅಂತ ಅದನ್ನೆಲ್ಲ ಹೇಳ್ತಾರೆ. ಇದೆಲ್ಲ ಇದ್ರ ಬಗ್ಗೆ ಹೇಳ್ತಾ ಇಲ್ಲ ನಾನು, ಇನ್ನೊಂದು ಮಾತು ಅವ್ರು ಹೇಳಿದ್ರು, ಅದ್ರ ಬಗ್ಗೆ ಖಂಡಿತವಾಗಿ ತಿಳಿಸ್ತೀನಿ. ಆನಂತರ ಕೊನೆಯದಾಗಿ ಅವರು ಹೇಳ್ತಾರೆ, ಆ್ಯಕ್ಚುಲಿ Darshan ಅವರು ಈಗಿದ್ದಾರೆ, ಈಗಿರೋದಕ್ಕೆ ಏನು ಶಿಕ್ಷೆ ಆಗಬೇಕು, ಅವ್ರೇನಾದ್ರು ತಪ್ಪು ಮಾಡಿದರೆ ಅದೆಲ್ಲವೂ ಆಗುತ್ತೆ, ಅದೆಲ್ಲ ಕಾನೂನಿನ ಮುಖಾಂತರ ಏನಾಗಬೇಕು ಆಗುತ್ತೆ. ಆದರೆ ಇನ್ನೊಬ್ಬ Darshan ಇದ್ದಾರೆ. ಎಸ್, ಈ ಮಾತು ನನಗೆ ತುಂಬ ಅಂದರೆ ತುಂಬ ಮೆಚ್ಚುಗೆ ಆಗಿದ್ದು. ಅದೇನಪ್ಪ ಅಂತಂದರೆ, ಮುಂದೆ Darshan ಅವ್ರು ಬಂದಾಗ ಯಾವ ರೀತಿ ಇರ್ತಾರೆ ಅವರು. ಎಸ್, ಇಲ್ಲೇ ನನಗೂ ಕ್ಯೂರಿಯಾಸಿಟಿ ಅನ್ನೋದು ಆ್ಯಕ್ಚುಲಿ ಮೂಡಿದ್ದು. ಯಾಕೆ ಅಂತಂದರೆ Darshan ಅವರು ನಾವೆಲ್ಲರೂ ಕೂಡ ಹೋದಾಗ ಒಂದು ಮುಗುಳ್ನಗೆಯನ್ನು ನಗ್ತಿದ್ರು. ಆದರೆ ಈ ಬಾರಿ ಅವರು ಏನಾದರೂ ಜೈಲಿಂದ ಹೊರಗಡೆ ಬಂದಾಗ ಅದೇ ರೀತಿ ಸ್ಮೈಲ್ ಕೊಡ್ತಾರಾ? ಅಭಿಮಾನಿಗಳು ಮೊದಲೇ ಹೇಗೆ ಅವರ ಬಳಿ ಅವರ ಹತ್ರ dboss dboss ಅಂದ್ಕೊಂಡು ಹೋಗ್ತಿದ್ರು, ಅದೇ ರೀತಿ ಹೋಗ್ತಾರಾ? ಅಥವಾ ಏನಾದ್ರೂ ಇವರು ಕೊಲೆ ಮಾಡಿದ್ದಾರೆ ಅಂತ ಮುಜುಗರ ಏನಾದ್ರು ಪಡ್ತಾರಾ? ಆಮೇಲೆ ಇನ್ನೊಂದು ಶತ್ರುಗಳು, ಎಸ್, ಮೊದಲೇ ಏನು ಹೆಂಗಂದ್ರೆ ಹಂಗೆ ಬಾಯಿಗೆ ಬಂದಂಗೆ ಮಾತಾಡೋರು, ಬಾಯಿಗೆ ಬಂದಂಗೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ರು. ಇವಾಗ ಅಯ್ಯೋ ಬೇಡ ಬಿಡಪ್ಪ, ಯಾಕೆ ಮಾತಾಡೋದು, ನಮಗೂ ಏನಾದ್ರೂ ರೇಣುಕಸ್ವಾಮಿಗೆ ಆದಂಗೆ ಆದದು ಅಂತ ಏನಾರು ಭಯ ಬೀಳ್ತಾರ? ನಿರ್ಮಾಪಕರುಗಳು, ನಿರ್ದೇಶಕರುಗಳು ಆರಾಮಾಗಿ ಮೊದಲಿದ್ದ ಹಾಗೆ Darshan ಅವರ ಜೊತೆ ಸಿನಿಮಾ ಮಾಡೋಕೆ ಬರ್ತಾರಾ, ಅಥವಾ ಬೇರೆ ರೀತಿ ಏನಾದ್ರೂ ಸೆಕ್ಯೂರಿಟಿ ಕರ್ಕೊಂಡು ಬರ್ತಾರಾ? ಒಂಥರ ಹೆಂಗೆ ಅಂದರೆ Darshan ಅವರ ಮುಂದಿನ ಜೀವನವನ್ನು ನಾವು ನೋಡೋಕ್ಕೆ ಎಲ್ರಿಗೂ ಕೂಡ ಈಗ ಒಂದು ಕ್ಯೂರಿಯಾಸಿಟಿ ಇದೆ. ಎಲ್ರಿಗೂ, ಅಭಿಮಾನಿಗಳಿಗಾಗಿರ್ಬೋದು, ಕರ್ನಾಟಕದ ಜನತೆಗಾಗಿರ್ಬೋದು, ಎಲ್ರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಅಂತೂ ಇದೆ. ಎಸ್, ಅಂದಾಗೆ ಇನ್ನು ಸ್ವಲ್ಪ ದಿನಗಳಲ್ಲಿ ಬೇಲ್ ಮುಖಾಂತರ ಹೊರಗಡೆ ಬರ್ತಾರೆ. ಬಂದು ಒಂದು 5-6 ತಿಂಗಳು ಹೊರಗಡೆ ಇರ್ಬೋದು. ಮತ್ತೆ ಏನು ಕೋರ್ಟು ತೀರ್ಪು ಕೊಡುತ್ತೋ ಆನಂತರ ಮತ್ತೆ ಒಳಗಡೆ ಹೋಗ್ಬೋದಾಗುತ್ತೆ, ಮತ್ತೆ ಬರ್ತಾರೆ. ಎಸ್, ಈಗೆಲ್ಲ ಜೀವನ ಬಂದ ನಂತರ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋಕ್ಕೆ ಆ್ಯಕ್ಚುಲಿ ಕಾತರದಿಂದ ಕಾಯ್ತಾ ಇದ್ದೀವಿ. ನಿಮ್ಗೇನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ, ಈ ಕಾತರದ ಬಗ್ಗೆ ಕಮೆಂಟ್ ಮಾಡಿ.